ಎಲ್ರಿಗೂ ನಮಸ್ಕಾರ. ಇವತ್ತು ಶ್ರಾವಣ ಮಾಸದ ಬಗ್ಗೆ ತಿಳ್ಕೊಳ್ಳೋಣ. ಹಿಂದೂ ಸಂಪ್ರದಾಯದ ಪ್ರಕಾರ ಅತಿ ಶ್ರೇಷ್ಠವಾದ ಮಾಸಗಳಲ್ಲಿ ಮೊದಲನೇ ಸ್ಥಾನದಲ್ಲಿ ಇರುವುದೇ ಈ ಶ್ರಾವಣ ಮಾಸ. ಈ ಶ್ರಾವಣ ಮಾಸವು ಹಬ್ಬದ ಸಂಭ್ರಮ ಸಡಗರಗಳಿಗೆ ಸಾಕ್ಷಿಯಾಗುತ್ತೆ. ಮೊದಲಿಗೆ ಶ್ರಾವಣ ಮಾಸ ಎಂಬ ಹೆಸರು ಹೇಗೆ ಬಂತು ಅಂತ ನೋಡೋಣ. ವಿಷ್ಣುವಿನ ಜನ್ಮ ನಕ್ಷತ್ರ ಶ್ರವಣ ನಕ್ಷತ್ರ. ಆ ಶ್ರವಣ ನಕ್ಷತ್ರವು ಬರುವುದು ಇದೇ ಮಾಸದಲ್ಲಿ. ಅದರಿಂದ ಶ್ರವಣ ನಕ್ಷತ್ರವು ಆಕಾಶವನ್ನು ಆಳುವ ಕಾರಣ ಈ ಮಾಸವನ್ನು ಶ್ರಾವಣ ಮಾಸ ಎಂದು ಕರೀತಾರೆ. ಶ್ರಾವಣ ಮಾಸದಲ್ಲಿ ಮುಖ್ಯವಾಗಿ ಈಶ್ವರನಿಗೆ ಮತ್ತು ಮಂಗಳಗೌರಿಗೆ ವಿಶೇಷವಾದ ಪೂಜೆಯನ್ನು ಸಲ್ಲಿಸಲಾಗುತ್ತೆ. ಶ್ರಾವಣ ಸೋಮವಾರ ವ್ರತ ಮತ್ತು mangalagouri vrata ಶುರು ಮಾಡುವುದಕ್ಕೆ ಈ ಶ್ರಾವಣ ಮಾಸವು ಸಾಕ್ಷಿಯಾಗುತ್ತೆ. ದೇವತೆಗಳು ಮತ್ತು ದಾನವರು ಸೇರಿ ಲಕ್ಷ್ಮಿಯನ್ನು ಒಲಿಸಿಕೊಳ್ಳಲು ಸಮುದ್ರ ಮಥನವನ್ನು ಆರಂಭಿಸುತ್ತಾರೆ. ಆಗ ಹದಿನಾಲ್ಕು ರತ್ನಗಳು ಸಮುದ್ರದ ಒಡಲಿನಿಂದ ಉದ್ಭವಿಸುತ್ತೆ. ಅದರಲ್ಲಿ ಒಂದು ಹಾಲಾಹಲ, ಅಂದರೆ ವಿಷ. ಈ ವಿಷವು ಇಡೀ ಜಗತ್ತನ್ನು ನಾಶ ಮಾಡುವಷ್ಟು ಪ್ರಾಬಲ್ಯವನ್ನು ಹೊಂದಿತ್ತು. ಆಗ ಶಿವನು ಈ ವಿಷವನ್ನು ಲೋಕದ ಕಲ್ಯಾಣಕ್ಕಾಗಿ ಕುಡಿಯುತ್ತಾನೆ. ಆಗ ಪಾರ್ವತಿ ದೇವಿಯು ಶಿವನ ಗಂಟಲನ್ನು ಒತ್ತಿ ಹಿಡಿದು ವಿಷವು ಅಲ್ಲೇ ನಿಲ್ಲುವ ಹಾಗೆ ಮಾಡುತ್ತಾರೆ. ಇದರಿಂದ ಈಶ್ವರನು ನೀಲಕಂಠನಾಗುತ್ತಾನೆ. ಶಿವನು ಅಷ್ಟು ವಿಷವನ್ನು ಕುಡಿದ ಕಾರಣ ಅವನ ದೇಹವು ತುಂಬ ಉಷ್ಣತೆಯಿಂದ ಕೂಡಿರುತ್ತೆ. ಆಗ ಶಿವನು ಚಂದ್ರಧಾರಣೆಯನ್ನು ಕೂಡ ಮಾಡಿಕೊಳ್ಳುತ್ತಾನೆ. ದೇವತೆಗಳು ಗಂಗಾಜಲವನ್ನು ಒಮ್ಮೆಯೇ ಶಿವನ ಮೇಲೆ ಸುರಿಯುತ್ತಾರೆ. ಇಂದ್ರನು ಮಹಾಮಳೆಯನ್ನು ಸುರಿಸಿ ಈಶ್ವರನ ಬೇಗೆಯನ್ನು ತಣಿಸುತ್ತಾನೆ. ಇದೆಲ್ಲವೂ ಆಗಿರುವುದು ಶ್ರಾವಣ ಸೋಮವಾರದಂದು. ಅದಾದ ನಂತರ ನೀರಿನ ಅಭಿಷೇಕ ಮತ್ತು ಬಿಲ್ವಾರ್ಚನೆ, ಹಾಲಿನ ಅಭಿಷೇಕವು ಈಶ್ವರನಿಗೆ ಪ್ರಿಯವಾದದ್ದು ಎಂದು ಎಲ್ಲ ಭಕ್ತರು ಅದನ್ನು ಆಚರಿಸುತ್ತಾರೆ. ಸ್ಕಂದ ಪುರಾಣದ ಪ್ರಕಾರ ಸತೀದೇವಿಯು ತನ್ನ ತಂದೆ ಪ್ರಜಾಪತಿ ದಕ್ಷರ ವಿರುದ್ಧವಾಗಿ ಶಿವನನ್ನು ಮದುವೆಯಾಗುತ್ತಾರೆ. ಅದರಿಂದ ಒಂದೊಮ್ಮೆ ಅವಳಿಗೆ ಅವಮಾನವಾಗಿ ಜೀವತ್ಯಾಗ ಮಾಡಿ ನಂತರ ಪರ್ವತರಾಜ ಮತ್ತು ನೈನಿಯ ಮಗಳಾಗಿ, ಅಂದರೆ ಪಾರ್ವತಿಯಾಗಿ ಪುನರ್ಜನ್ಮವನ್ನು ತಾಳುತ್ತಾಳೆ. ಆಗ ಪಾರ್ವತಿ ದೇವಿಯು ಈ ಹದಿನಾರು ಸೋಮವಾರಗಳ ವ್ರತವನ್ನು ಮಾಡಿ ಕಠಿಣ ತಪಸ್ಸಿನೊಂದಿಗೆ ಶಿವನನ್ನು ಪುನಃ ಸೇರುತ್ತಾಳೆ. ಅದರಿಂದ ಈ ಹದಿನಾರು ಸೋಮವಾರಗಳ ವ್ರತವನ್ನು ಯಾರು ಮಾಡುತ್ತಾರೋ ಅವರ ಇಷ್ಟಾರ್ಥಗಳು ಖಂಡಿತವಾಗಿಯೂ ನೆರವೇರುತ್ತದೆ ಎಂದು ಪುರಾಣಗಳು ಹೇಳುತ್ತವೆ. ಈ ಸೋಮವಾರ ದಿನ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಸ್ನಾನ ಸಂಧ್ಯಾವಂದನೆಗಳನ್ನು ಮುಗಿಸಿಕೊಂಡು ಮನೆಯನ್ನು ಸ್ವಚ್ಛಗೊಳಿಸಿ ದೇವರಿಗೆ ಪೂಜೆಯನ್ನು ನೆರವೇರಿಸಿ ನಂತರ ಸಾಯಂಕಾಲ ಅಂದರೆ ಸೂರ್ಯಾಸ್ತದ ನಂತರ ಏನನ್ನಾದರೂ ಸ್ವೀಕರಿಸಬೇಕು. ಅಲ್ಲಿ ತನಕ ಉಪವಾಸವನ್ನು ಕೈಗೊಳ್ಳಬೇಕು. ಶಕ್ತಿ ಇಲ್ಲದಿದ್ದವರು ಹಣ್ಣು ಹಾಲುಗಳನ್ನು ಮಾತ್ರ ಸೇವಿಸತಕ್ಕದ್ದು. ಈ ರೀತಿ ಸೋಮವಾರ ವ್ರತವನ್ನು ಮಾಡಿದರೆ ದೀರ್ಘಾಯುಷ್ಯ, ಉತ್ತಮ ಆರೋಗ್ಯ, ಯಶಸ್ಸು, ನಾವು ಅಂದುಕೊಂಡಂತಹ ಎಲ್ಲ ಸಂಕಲ್ಪಗಳು ಖಂಡಿತವಾಗಿಯೂ ನೆರವೇರುತ್ತೆ.
ಆ ದಿನ ಗೋಧಿ ಹಿಟ್ಟು, ಬೆಲ್ಲ, ತುಪ್ಪದಿಂದ ಮಾಡಿರುವಂತಹ ಭಕ್ಷ್ಯವನ್ನು ಈಶ್ವರನಿಗೆ ಸಮರ್ಪಿಸಿ ನಂತರ ಪ್ರಸಾದ ರೂಪದಲ್ಲಿ ನಾವು ಸ್ವೀಕರಿಸಬೇಕು. ಈ ಶ್ರಾವಣ ಮಾಸದಲ್ಲಿ ಯಾವೆಲ್ಲ ಆಚರಣೆಗಳನ್ನು ನಾವು ಮಾಡುವುದರಿಂದ ನಮಗೆ ಪುಣ್ಯ ಪ್ರಾಪ್ತಿಯಾಗುತ್ತದೆ ಎಂದು ನೋಡೋಣ. ಮೊದಲನೇದಾಗಿ ಸೋಮವಾರದಂದು ಶಿವನಿಗೆ ಬಿಲ್ವಾರ್ಚನೆ, ರುದ್ರಾಭಿಷೇಕವನ್ನು ಮಾಡಬೇಕು. ಮಂಗಳವಾರ ಗೌರಿಯ ಸ್ವರೂಪವಾದ mangalagouri vrataವನ್ನು ಆಚರಿಸಲಾಗುತ್ತದೆ. ಆ ದಿನ ಗೌರಿ ಮಾತೆಗೆ ವಿಶೇಷವಾಗಿ ಅಲಂಕರಿಸಿ ಉಪ್ಪು ಹಾಕದೇ ಇರುವಂತಹ ಆಹಾರಗಳನ್ನು ಸೇವಿಸಬೇಕು ಮತ್ತು ಬಾಗಿನವನ್ನು ಅರ್ಪಿಸಿ ಮಾಂಗಲ್ಯ ವೃದ್ಧಿಗಾಗಿ ಕೇಳಿಕೊಳ್ಳಬೇಕು. ಶ್ರಾವಣ ಶುಕ್ರವಾರದಂದು ಲಕ್ಷ್ಮೀ ದೇವಿಗೆ ವಿಶೇಷವಾದಂತಹ ಪೂಜೆಗಳನ್ನು ಸಲ್ಲಿಸಿ ಲಕ್ಷ್ಮೀ ಕಟಾಕ್ಷಕ್ಕೆ ಪಾತ್ರರಾಗಬೇಕು. ಶನಿವಾರ ವಿಷ್ಣು ದೇವರ ವಾರವಾಗಿದೆ. ಆ ದಿನ ವೆಂಕಟೇಶ್ವರ ಸ್ವಾಮಿಯನ್ನು ದರ್ಶನ ಮಾಡಿ ವಿಷ್ಣು sahasranama ದ ಪಾರಾಯಣವನ್ನು ಮಾಡಿ ವಿಷ್ಣುವಿನ ಕೃಪೆಗೆ ಪಾತ್ರರಾಗಬೇಕು. ಅಲಂಕಾರ ಪ್ರಿಯನಾದ ವಿಷ್ಣುವಿಗೆ ನಮ್ಮ ಕೈಲಾದಷ್ಟು ಅಲಂಕಾರವನ್ನು ಮಾಡಿ ಪೂಜೆ ಮಾಡಬೇಕು. ಈ ಮಾಸದಲ್ಲಿ ನಾಗಪಂಚಮಿ ಮತ್ತು ನಾಗಚೌತಿಗಳು ಕೂಡ ಬರುತ್ತವೆ. ಈ ನಾಗರ ಪಂಚಮಿ ದಿವಸ ನಾಗದೇವರ ಆರಾಧನೆ ಮಾಡಿ ಹುತ್ತಕ್ಕೆ ಹಾಲೆರೆದು ಪೂಜೆಯನ್ನು ಮಾಡುವುದರಿಂದ ಮಾಂಗಲ್ಯ ಭಾಗ್ಯವು ವೃದ್ಧಿಸುತ್ತದೆ. ಸಂತಾನಹೀನರಿಗೆ ಸಂತಾನ ಭಾಗ್ಯ ದೊರೆಯುತ್ತದೆ. ಶ್ರಾವಣ ಸೋಮವಾರದಂದು ಶಿವನಿಗೆ ಪ್ರಿಯವಾದ ಪಂಚಾಕ್ಷರಿ mantra, ಮೃತ್ಯುಂಜಯ mantra, ಶಿವಗಾಯತ್ರಿ mantra, ಶಿವಯಜುರ್ವೇದ mantra ಇಂತಹ ಹಲವಾರು ಶಿವಸ್ತುತಿಗಳೊಂದಿಗೆ ಶ್ರಾವಣ ಮಾಸವನ್ನು ಪೂರೈಸಬೇಕು. ಇಂತಹ ಪವಿತ್ರವಾದ ಈ ಶ್ರಾವಣ ಮಾಸದಲ್ಲಿ ನಮ್ಮ ಮನಸ್ಸಿನ ಸಂಕಲ್ಪವನ್ನು ದೇವರ ಮುಂದೆ ಇಟ್ಟು ನೆರವೇರಲಿ ಎಂದು ದೇವರನ್ನು ಕೋರಿಕೊಳ್ಳುತ್ತಾ ನಮ್ಮ ಕುಟುಂಬದ ಆಯುಷ್ಯ, ಆರೋಗ್ಯ, ಐಶ್ವರ್ಯವು ಉತ್ತಮವಾಗಲಿ ಎಂದು ದೇವರನ್ನು ಪ್ರಾರ್ಥಿಸಬೇಕು. ಈ ಎಲ್ಲ ಮಾಹಿತಿಗಳು ಇಷ್ಟವಾದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಬಟನನ್ನು ಒತ್ತಿ ಆಲ್ ಅಂತ ಸೆಟ್ ಮಾಡಿ. ನಾನು ಮುಂದೆ ಹಾಕುವಂತಹ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ ಆಗಿ ಬರುತ್ತವೆ. ಧನ್ಯವಾದ.